ನಮಸ್ಕಾರ, ಕೃಷಿ ಸ್ನೇಹಿತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇಂದಿನ ಶುಂಠಿ ದರವನ್ನು ನೋಡ್ಕೊ ಬಂದ್ಬಿಡೋಣ. ಮೊದಲಿಗೆ ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನಮ್ಮ ವಿಡಿಯೋಗಳು ನಿಮಗೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಸೊ ತಡ ಮಾಡೋದು ಬೇಡ, ವಿಡಿಯೋ ಶುರು ಮಾಡೋಣ. ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಹಾಸನದಲ್ಲಿ ಸಾವಿರದ ಎರಡುನೂರು ಡ್ರೈ ಇದೆ, ಸಾವಿರದ ನಾನ್ನೂರು ವಾಷಿಂಗ್ ಇದೆ. ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಅರಕಲಗೂಡಿನಲ್ಲಿ ಸಾವಿರದ ಎರಡುನೂರ ಐವತ್ತು ಡ್ರೈ, ವಾಷಿಂಗ್ ಸಾವಿರದ ನಾನ್ನೂರು ಇದೆ. ಇನ್ನು ಅರಸೀಕೆರೆಯಲ್ಲಿ ಸಾವಿರದ ಎರಡುನೂರ ಐವತ್ತು ಡ್ರೈ, ಸಾವಿರದ ನಾನ್ನೂರು ವಾಷಿಂಗ್ ಇದೆ ಅಂತಲೇ ಹೇಳ್ಬೋದು. ಪಿರಿಯಾಪಟ್ಟಣದಲ್ಲಿ ಸಾವಿರದ ಎರಡುನೂರ ಐವತ್ತು ಡ್ರೈ ಇದೆ, ಸಾವಿರದ ನಾನ್ನೂರು ವಾಷಿಂಗ್ ಇದೆ. ಇನ್ನು ಸಾಗರದಲ್ಲಿ ನೋಡೋದಾದ್ರೆ ಹಿಮಾಚಲ ಶುಂಠಿಗೆ ಮೂರು ಸಾವಿರದ ಆರುನೂರಿಂದ ನಾಲ್ಕು ಸಾವಿರದ ಎರಡುನೂರು ಸೊ ಡ್ರೈ ಇದೆ. ಸೊರಬದಲ್ಲಿ ಮೂರು ಸಾವಿರದ ಆರುನೂರಿಂದ ನಾಲ್ಕು ಸಾವಿರದ ಎರಡುನೂರವರೆಗೂ ಡ್ರೈ ಇದೆ ಅಂತಲೇ ಹೇಳ್ಬೋದು. ಇನ್ನು ಹಾವೇರಿಯಲ್ಲಿ ನೋಡಿದಾದ್ರೆ ಮೂರು ಸಾವಿರದ ಐದುನೂರರಿಂದ ಮೂರು ಸಾವಿರದ ಎಂಟುನೂರವರೆಗೂ ಡ್ರೈ ಹಿಮಾಚಲ ಶುಂಠಿಗಿದೆ. ಇನ್ನು ಶಿಕಾರಿಪುರ ನೋಡೋದಾದರೆ ಮೂರು ಸಾವಿರದ ಐದುನೂರಿಂದ ಮೂರು ಸಾವಿರದ ಎಂಟುನೂರು ಡ್ರೈ ಇದೆ ಅಂತಲೇ ಹೇಳ್ಬೋದು. ಇನ್ನು ಶಿವಮೊಗ್ಗದಲ್ಲಿ ನೋಡೋದಾದರೆ ಮೂರು ಸಾವಿರದ ಐದುನೂರಿಂದ ಮೂರು ಸಾವಿರದ ಎಂಟುನೂರು ಡ್ರೈ ಇದೆ. ಇದು ಪ್ರತಿ ಕ್ವಿಂಟಲ್ಗೆ ಹಿಮಾಚಲ ಶುಂಠಿಯ ದರ ಆಗಿರುತ್ತೆ. ಸೊ ಇನ್ನು ಹಿಮಾಚಲ ಶುಂಠಿ ಮೂರು ಸಾವಿರದ ಎಂಟುನೂರು, ನಾಲ್ಕು ಸಾವಿರ, ನಾಲ್ಕು ಸಾವಿರದ ಎರಡುನೂರವರೆಗೂ ಕೂಡ ಅಲ್ಲಲ್ಲಿ ಮಾರ್ಕೆಟ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಅದು ಗುಣಮಟ್ಟದ ಆಧಾರದ ಮೇಲೆ ಸುಮಾರು ಹತ್ತು ತಿಂಗಳಾಗಿರಬೇಕು, ನಾರಿನಂಶ ಹೆಚ್ಚು ಚೆನ್ನಾಗಿರಬೇಕು. ಸೊ ಕೆಚ್ಚು ಅಂತ ಏನು ಹೇಳ್ತೀವಿ, ಔಟರ್ನ್ ಅಂತ ಹೇಳ್ತೀವಲ್ಲ, ಸೊ ಮರದ ಮಧ್ಯದ ಮರ ಕೊಯ್ದಾಗ ಮರದ ಮಧ್ಯದ ಭಾಗದಲ್ಲಿ ಏನು ಕೆಚ್ಚಿರುತ್ತಲ್ಲ, ಆ ರೀತಿ ಶುಂಠಿಯಲ್ಲೂ ಇದ್ದರೆ ಖಂಡಿತ ನಿಮಗೆ ಒಳ್ಳೆ ಬೆಲೆ ಇದೆ ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಒಳ್ಳೆ ಬೆಲೆ ಬರುವ ನಿರೀಕ್ಷೆ ಇದೆ. ಇನ್ನು ರಿಗೋಡಿ ಶುಂಠಿ ಬಗ್ಗೆ ಹೇಳೋದಾದರೆ ಮಾರ್ಕೆಟಲ್ಲಿ ಇನ್ನೂ ಸುಮಾರಷ್ಟು ಶುಂಠಿ ಆವಕ ಇರೋದ್ರಿಂದ ಸಾಕಷ್ಟು ಇನ್ನೂ ದೊಡ್ಡ ದೊಡ್ಡ ಪ್ಲಾಟ್ಗಳನ್ನು ಕಿತ್ತಿಲ್ಲದೆ ಇರೋದ್ರಿಂದ ಸೊ ಶುಂಠಿ ರೇಟು ಸ್ವಲ್ಪ ಕಡಿಮೆ ಆಗೋ ಚಾನ್ಸಸ್ ಇದೆ. ರಿಗೋಡಿ ಶುಂಠಿಯನ್ನು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿ ಕಿತ್ತು ಮಾರಾಟ ಮಾಡೋದು ಉತ್ತಮ ಅಂತ ನನ್ನ ಭಾವನೆ. ಸೊ ನಿಮ್ಮ ನಿಮ್ಮ ನಿರ್ಧಾರನ ನೀವೇ ತೆಗೆದುಕೊಳ್ಳೋದು ಉತ್ತಮ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಕೃಷಿ ಸ್ನೇಹಿತ ಕೃಷ್ಣ ಅನವಟ್ಟಿ. Thank you.